ಹಾಯ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಐಲ್ ಸರಿತಾ ಎ ಕುಕಿಂಗ್ ಆ್ಯಂಡ್ ವ್ಲಾಗ್ಸಿಗೆ ನಿಮಗೆ ಎಲ್ಲರಿಗೂ ಸ್ವಾಗತ. ನಾನು ಇವತ್ತು ಸಿಂಪ್ಲಾಗಿ ಬ್ಯೂಟಿಫುಲ್ಲಾಗಿ ರುಚಿಕರವಾದ ಒಂದು ಮಂಗಳೂರು ಸೌತೆಕಾಯಲ್ಲಿ ಹುಳಿಮೆಣಸು ಸಾರು ಮಾಡಿದ್ದೀನಿ. ಹೇಗೆ ಮಾಡೋದಂತ ನಾನು ಹೇಳ್ಕೊಡ್ತೀನಿ ನಿಮಗೆ. ಮೊದಲು ಸೌತೆಕಾಯಿನ ಚೆನ್ನಾಗಿ ತೊಳಿಬೇಕು, ಮೂರು ನಾಲ್ಕು ಬಾರಿ ತೊಳಿಬೇಕು. ನೀವು ಕಟ್ ಮಾಡಿದ ನಂತರ ತೊಳೆದಿಲ್ಲ ಅಂದರೂ ಪರವಾಗಿಲ್ಲ, ಇದಕ್ಕಿಂತ ಮೊದಲು ಚೆನ್ನಾಗಿ ತೊಳಿಬೇಕು ಕಟ್ ಮಾಡೋ ಮೊದಲು.
ನಾನು ಈ ಮಣೆ ಕತ್ತಿಯಲ್ಲಿ ಕಟ್ ಮಾಡ್ತೀನಿ. ಸ್ವಲ್ಪ ದೊಡ್ಡ ದೊಡ್ಡ ಪೀಸ್ ಮಾಡಬೇಕು.
ಅದು ಯಾಕೆ ಅಂತ ಆಮೇಲೆ ಹೇಳ್ತೀನಿ. ನಾನು ಇವಾಗ ನೋಡಿ ಮಣಕತ್ತಿಯಲ್ಲಿ ಕೂತು ನಾನು ಕಟ್ ಮಾಡ್ತಾಯಿದ್ದೀನಿ. ಸ್ವಲ್ಪ ದೊಡ್ಡ ದೊಡ್ಡ ಪೀಸನ್ನೇ ಆಗಿ ಕಟ್ ಮಾಡಿ. ಈ ಮೆಣಸು ಹುಳಿ ಮೆಣಸು ಸಾರಿಗೆ ಸ್ವಲ್ಪ ದೊಡ್ಡ ಪೀಸಾಗಿರಬೇಕು, ಹಾಗೆ ದೊಡ್ಡ ಪೀಸಾಗಿ ಕತ್ತರಿಸಿ. ಅದು ನಾನು ಯಾಕೆ ಅಷ್ಟು ತೊಳಿಬೇಕನ್ ತೊಳಿಬೇಕು ಅಂತ ಹೇಳಿದ್ದು, ಇವಾಗ ನೋಡಿ ನಾವು ಅಂಗಡಿಯಿಂದ ತರುವಾಗ ತರಕಾರಿನ ನೀಟಾಗಿ ಜೋಡಿಸ್ತಾರೆ. ಬೆಳಿಗ್ಗೆ ನೋಡಿ ಮಧ್ಯರಾತ್ರಿ ನಾಲ್ಕು ಗಂಟೆಗೆ ಮೂರು ಗಂಟೆಗೆ ಮಾರ್ಕೆಟಿಗೆ ಬಂದು ಬೀಳುತ್ತೆ ತರಕಾರಿ. ಅದು ಎಲ್ಲೆಲ್ಲಿ ಹಾಕಿರ್ತಾರೆ, ಕೆಸರಿರುವ ಕಡೆ, ಡಸ್ಟ್ಬಿನ್ ಲಾರಿ ಇರುವ ಕಡೆ, ಅದು ಏನು ಏನು ಮಾಡಲಿಕ್ಕಾಗಲ್ಲ, ಪರಿಸ್ಥಿತಿ ಆ ಥರ ಇರುತ್ತೆ. ಬೆಳಿಗ್ಗೆ ಬೆಳಗಿನ ಜಾವ ಈ ಕೂಲಿ ಕೆಲಸದವರ ಒಂದು ಕಷ್ಟಪಾಡು, ಆಮೇಲೆ ಎಲ್ಲಿಂದ ಹಾಕೋದು ಹೇಳಿ ಹೋಲ್ಸೇಲ್ ವ್ಯಾಪಾರ, ಮಾರ್ಕೆಟ್ ಫುಲ್ ಬ್ಯುಸಿಯೋ ಬ್ಯುಸಿ. ಅಂಗಡಿ ಅಂಗಡಿಗೆ ತರಕಾರಿ ತಗೊಂಡು ಹೋಗೋರೆಲ್ಲ ಮೂರು ಗಂಟೆ ನಾಲ್ಕು ಗಂಟೆಗೆ ಮಾರ್ಕೆಟಲ್ಲಿ ಇರ್ತಾರೆ. ಹಾಗಾಗಿ ಅವರು ಎಲ್ಲಿ ಕಂಡ ಕಂಡಲ್ಲಿ ಸುರಿತಾರೆ ತರಕಾರಿನ. ನಮ್ಮ ಕೆಲಸ ಏನು ಹೇಳಿ, ತರಕಾರಿ ಕಟ್ ಮಾಡೋ ಮೊದಲು ಚೆನ್ನಾಗಿ ಒಂದು ಮೂರರಿಂದ ನಾಲ್ಕು ಬಾರಿ ತೊಳೀರಿ. ಆಮೇಲೆ ಕೆಲವು ಪಲ್ಯದ ವಸ್ತು ಆಮೇಲೆ ತೊಳೆದಿಲ್ಲ ಅಂದರೂ ಪರವಾಗಿಲ್ಲ, ಕಟ್ ಮಾಡೋ ಮೊದಲು ಚೆನ್ನಾಗಿ ತೊಳೆದ್ರೆ ಆಮೇಲೆ ಈ ಬೀನ್ಸ್ ಅಲಸಂದೆಲ್ಲ ಆಮೇಲೆ ಹಾಗೇ ನಾವು ಅದನ್ನು ಪಲ್ಯ ಮಾಡ್ಬೋದು. ಇದು ಸೌತೆಕಾಯಿ ಮಾತ್ರ ಒಂದು ಐದು ನಿಮಿಷ ನೀರಲ್ಲಿ ಹಾಕಿಡಬೇಕು. ಇದು ಸ್ವಲ್ಪ ಹಸಿ ಇದೆ, ತುಂಬ ಹಸಿ ಸೌತೆಕಾಯಿ ತುಂಬ ಕಹಿ ಇರುತ್ತೆ. ಇದು ಸ್ವಲ್ಪ ಹಣ್ಣು ಅಲ್ಲ ಹಸಿನೂ ಇಲ್ಲ, ಹಾಗಾಗಿ ಒಂದು ಸಣ್ಣ ಕಹಿ ಬರುತ್ತೆ ಇದಕ್ಕೆ. ಹಾಗಾಗಿ ಒಂದು ಐದು ನಿಮಿಷ ನೀರಲ್ಲಿ ಹಾಕಿ. ನಾನು ಯಾವುದೇ ಪಲ್ಯ ಆಗಲಿ ಯಾವುದೇ ತರಕಾರಿ ತಂದ್ರೂ ನಾನು ಮೊದಲು ಚೆನ್ನಾಗಿ ತೊಳೆಯೋದು. ಕೆಲವರು ಕಟ್ ಮಾಡಿದ ಮೇಲೆ ತೊಳೆಯೋದು, ಖಂಡಿತ ಹಾಗೆ ಮಾಡಬೇಡಿ. ತೊಳೆದ ಮೇಲೆ ಕಟ್ ಮಾಡಿ, ಮತ್ತೆ ನಿಮಗೆ ಸಮಾಧಾನ ಇಲ್ಲಾಂದರೆ ಇನ್ನೊಂದು ಸಲ ತೊಳೀರಿ. ಇವಾಗ ಒಂದು ಐದು ನಿಮಿಷ ನಾನು ಇದನ್ನು ನೀರಲ್ಲಿ ಹಾಕಿಡ್ತೀನಿ, ಯಾಕೆಂದರೆ ಅದರ ಕಹಿ ಇದ್ದರೆ ಹೋಗಲಿ ಅಂತ. ನನಗೆ ತಿನ್ನುವಾಗ ಕಹಿ ಇರಲಿಲ್ಲ, ಆದರೂ ಒಂದು ಐದು ನಿಮಿಷ ನೀರಲ್ಲಿ ಇರಲಿ ಅಲ್ವಾ. ಇವಾಗ ಇದಕ್ಕೆ ಮಸಾಲೆಗೆ ನಾವು ರೆಡಿ ಮಾಡಬೇಕು.
ಎರಡು ನಿಮಿಷ ಈ ಥರ ನೀರಲ್ಲಿ ಹಾಕಿಡಿ. ಅಂದರೆ ಸ್ವಲ್ಪ ಕಹಿ ಇದ್ದರೆ ಕಹಿ ಹೋಗಲಿ ಅಂತಷ್ಟೇ, ಇನ್ನೇನಿಲ್ಲ.
ನಾನಿವತ್ತು ಈ ಬ್ಯಾಡಗಿ ಮತ್ತು ಗುಂಟೂರು ಈ ಮೆಣಸಿನ ಸಾರಿಗೆ ಬ್ಯಾಡಗಿ ಮೆಣಸು ಹಾಕಲೇಬೇಕು.
ಈಗ ಇದನ್ನು ಕುಕ್ಕರಲ್ಲಿ ಬೇಯಿಸೋಣ.
ಮೊದಲು ಕುಕ್ಕರಲ್ಲಿ ಉಪ್ಪು ಹಾಕಿ ನೀರು ಹಾಕಿ ಒಂಚೂರು ಅರಿಶಿನ ಪುಡಿ ಹಾಕಿ ಒಂದು ಮೂರು ವಿಶಿಲ್ ಸಾಕು. ಜಾಸ್ತಿ ಬಂದರೆ ಪಾಯಸ ಆಗಿಬಿಡುತ್ತೆ. ಒಂದು ದೊಡ್ಡ ಒಳ್ಳೆ ಕುಕ್ಕರಾದರೆ ಒಂದರಿಂದ ಎರಡು ವಿಸಿಲು. ನನ್ನ ಕುಕ್ಕರಲ್ಲಿ ಮೂರು ವಿಸಿಲ್ ತೆಗಿತೀನಿ ನಾನು. ಅಂದರೆ ನಮಗೆ ಪೀಸ್ ಪೀಸ್ ಬೇಕು, ಬೆಂದಿರಲು ಬೇಕು. ಇಲ್ಲಿ ನಾನು ನೋಡಿ ಒಂದು ಏಳೆಂಟು ಗುಂಟೂರು ಮೆಣಸಿನಕಾಯಿ, ಒಂದು ಏಳು ಬ್ಯಾಡಗಿ ಮೆಣಸಿನಕಾಯಿ, ಆಮೇಲೆ ಒಂದು ಸ್ಪೂನ್ ಧನಿಯಾ ಬೀಜ, ನಿಂಬೆ ಹಣ್ಣಿನ ಗಾತ್ರದ ಹುಣಸೆಹಣ್ಣು ಚೆನ್ನಾಗಿ ಎಣ್ಣೆಯಲ್ಲಿ ಹುರಿದಿಟ್ಟಿದ್ದೀನಿ. ಈಗ ನೋಡಿ ಸೌತೆಕಾಯಿ ಬೆಂದಿದೆ, ನನ್ನ ಮಸಾಲೆ ಕೂಡ ಆ ಕಡೆ ರುಬ್ಬಿದಾಗಿದೆ. ನಾನು ಮಸಾಲೆಗೆ ರೆಡಿ ಮಾಡುವಾಗ ಎಣ್ಣೆಯಲ್ಲಿ ಸಣ್ಣ ಫ್ಲೇಮಲ್ಲಿ ಇಟ್ಟು ನಿಧಾನವಾಗಿ ಹುರಿದೆ. ಅದನ್ನು ಮತ್ತೆ ಹುಣಸೆಹಣ್ಣು ಹಾಕಿ ಚೆನ್ನಾಗಿ ರುಬ್ಬಿದೆ ನೋಡಿ, ಈ ಥರ ನೈಸಾಗಿ ರುಬ್ಬಬೇಕು. ಆಮೇಲೆ ಬೇಕಾದಷ್ಟು ನೀರು ಸೇರಿಸಿ ಇದನ್ನು ಚೆನ್ನಾಗಿ ಕುದಿಸಬೇಕು. ಕುದಿ ಬಂದಮೇಲೆ ಬೆಳ್ಳುಳ್ಳಿ ಹಾಕಬೇಕು. ಒಂದು ಐದಾರು ಎಸಳು ಬೆಳ್ಳುಳ್ಳಿನ ಗುದ್ದಿ. ಇದಕ್ಕೆ ಒಗ್ಗರಣೆಗೆ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು, ಯಾಕಂದರೆ ಅಂದರೆ ಜಾಸ್ತಿ ಅಲ್ಲ, ಒಂದು ಎರಡು ಎರಡು ಕಾಲು ಸ್ಪೂನ್ ಎಣ್ಣೆ ಹಾಕಿ. ನಾವು ಕೊಬ್ಬರಿ ಎಣ್ಣೆನೇ ಒಗ್ಗರಣೆಗೆ ಹಾಕೋದು. ಈಗ ಬೇಕಂದರೆ ಮತ್ತೆ ಉಪ್ಪು ಹಾಕ್ಕೊಳ್ಳಿ ನೋಡಿ. ಮ ನಾವು ಮೊದಲು ಸೌತೆಕಾಯಿಗೆ ಮಾತ್ರ ಉಪ್ಪು ಹಾಕಿರೋದು. ನನಗೆ ಇವತ್ತು ಮನೆಯಲ್ಲಿ ಕರಿಬೇವು ಸೊಪ್ಪು ಹುಡುಕಿ ಸಿಕ್ಕಿಲ್ಲ. ಕರಿಬೇವೆಲ್ಲ ಹಾಕಿ ಒಗ್ಗರಣೆ ಕೊಡಿ. ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು ಹಾಕಿ ಒಗ್ಗರಣೆ ಕೊಡಿ. ಕರಿಬೇವೆಲ್ಲ ಹಾಕಿ ಒಗ್ಗರಣೆ ಕೊಟ್ಟರೆ ಸೂಪರಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ tata, bye, see you, take care.